ಹೆಬ್ಬುಲಿ ಹೆಬ್ಬುಲಿ ನಾನು ಬಡ್ದ ಅಂದ್ರೆ.
ಹಾ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my mini vlog. Guys, ಹನ್ನೊಂದು ಗಂಟೆಗೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಆದರೆ ನಾನೆಂದಿದ್ದು ಒಂಬತ್ತು. ಸ್ನಾನ ಮಾಡ್ಕೊಂಡು ಹೊರಡೋ ವರ್ಷಕ್ಕೆ ಹತ್ತು ಮುಕ್ಕಾಲಾಗೋಯ್ತು. ಅವಾಗ ನಮ್ಮಮ್ಮ ನಾನು ತಿಂಡಿ ತಿಂದಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮನೇ ತಿಂಡಿ ತಿನ್ನಿಸ್ತಾ ಇತ್ತು. ಇವತ್ತು ಮತ್ತೆ ನಾಳೆ ಎರಡು ದಿನ ನಮಗೆ ಕೆಲಸ ಇರೋದು ಹೊಸಪಟ್ಟಣದಲ್ಲಿ. ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗ್ದು ಪ್ರಸಾದ ತಗೊಂಡು ಸೀದಾ ನಾವು ಮದುವೆ ಮಂತಕ್ಕೆ ಬಂದು ತರಕಾರಿ ಎಲ್ಲ ಹೆಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಈಗ ಆಲಿ ವಿಜಿಯವರು ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ್ದಾರೆ, ಇಂಥ ದೊಡ್ಡ ಸಾಧನೆ ಮಾಡಿದ್ದಾರೆ. ಇದಕ್ಕೆ ಏನೇನು ಹಾಕಿದ್ದೀರಾ ಸರ್?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಬೆಳಗ್ಗೆ ಬೇರೆ ಒಂದು ಸ್ವಲ್ಪ ತಿಂದಿದ್ದು, ಹಂಗಾಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತು ಅಂತ ಹೇಳಿ ಈಗ ಊಟ ಮಾಡಿ ಅದ ನಂತರ ಅರ್ಧಂಬರ್ಧ ತರಕಾರಿ ಹೆಚ್ಚಿದ್ದು ಅದನ್ನ ಕಂಪ್ಲೀಟ್ ಮಾಡಿದ್ದು.
ಹೆಬ್ಬುಲಿ ಹೆಬ್ಬುಲಿ ನಾನು ಬಡ್ದ ಅಂದ್ರೆ.
ಊಟಕ್ಕೆ ಜನ ಬರ್ತಾ ಇದ್ರು ಅಂತ ಹೇಳಿ ಎಲ್ಲ ತುಂಬ್ಕೊಂಡು ಟೇಬಲ್ ಮೇಲೆ ಇಟ್ಕೊಂಡು ಊಟಕ್ಕೆ ಬಡಿಸಿ ಕಂಪ್ಲೀಟ್ ಮಾಡಿ ನಾವು ಊಟ ಮಾಡಿ ಬರೋ ಹತ್ತುವರೆ ಆಯಿತು. ಬೆಳಗ್ಗೆ ಬೇಕಾದ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಟು ನಮ್ಮ ಹುಡುಗರೆಲ್ಲ ಹಾಸ್ತಾ ಇದ್ರು ಮಂಕಣಕ್ಕೆ. ಈಗ ಟೈಮ್ ಬಂದ್ಬಿಟ್ಟು ಹನ್ನೆರಡೂವರೆ. ಈಗ ನಾನು ಈ ವಿಡಿಯೋ ಮಾಡ್ತಾ ಇರೋದು ಎರಡೂವರೆಲಿ. ಇದಾಗಿತ್ತು ಇವತ್ತಿನ ನನ್ನ ದಿನ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.